ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಯಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಾನು ಒಂದು ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೇನೆ. ಇದು ನಿಮಗೆ ಪೂರ್ತಿ ಲೈಫ್ ಟೈಮ್ ಅಂದರೆ ನಿಮ್ಮ ಜೀವನ ಪರ್ಯಂತ ನೋಡ್ಕೊಳ್ತಕ್ಕಂಥ ವಿಚಾರಗಳು. ಅಂದರೆ ಪ್ರತಿಯೊಂದು ರಾಶಿಯವರ ರಾಶಿ ಲಗ್ನ ಎರಡಾದರೂ ತಿಳ್ಕೊಳ್ಳಿ, ಪ್ರತಿಯೊಬ್ಬರದ್ದು ಕೂಡ ಯಾವ ರೀತಿಯಾದಂಥ ತತ್ವಗಳಿರುತ್ತೆ, ಯಾವ ಅಭಿವೃದ್ಧಿ ಕಾರ್ಯಗಳಾಗ್ತದೆ, ಯಾವ ರೀತಿಯಾದಂಥ ಅವರಲ್ಲಿ ಬದಲಾವಣೆಯನ್ನು ತಂದ್ಕೋಬೇಕಾಗ್ತದೆ, ಯಾವ ಒಂದು ವಿಚಾರದಲ್ಲಿ ಎಚ್ಚೆತ್ಕೊಳ್ಕೋಬೇಕಾಗ್ತದೆ, ಯಾವ ತಪ್ಪುಗಳನ್ನು ಕಡಿಮೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ, ಯಾವುದರಲ್ಲಿ ಹೆಚ್ಚಿನದಾಗಿ ಆಸಕ್ತಿಯನ್ನು ವಹಿಸ್ಕೊಂಡ್ರೆ ನಾವು ಒಂದು ಬದಲಾವಣೆಯನ್ನು ತಗೊಳ್ತೀವಿ, ಇವೆಲ್ಲ ವಿಚಾರಗಳು ನಾವು ತಿಳಿಸ್ಕೊಡ್ಬೋದು. ಪ್ರತಿಯೊಂದು ರಾಶಿಯವರದ ತಿಳಿಸ್ಕೊಡ್ತಾ ಬರ್ತೇನೆ. ನೋಡಿ, ಇವತ್ತಿನ ಸಂಚಿಕೆಯಲ್ಲಿ ಮೇಷರಾಶಿ ಮೇಷಲಗ್ನ. ಮೇಷರಾಶಿಯಿಂದ ಕ್ಷಣಕ್ಕೆ ನಮಗೆ ಅಧಿಪತಿ ಬರ್ತಕ್ಕಂಥದ್ದು ಅಲ್ಲಿ ಕುಜ, ಅಂದರೆ ಅಂಗಾರಕ ಅಂತ ನೋಡೋದು. ಇಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಅಶ್ವಿನಿ, ಭರಣಿ ಹಾಗೆ ಕೃತಿಕಾ ನಕ್ಷತ್ರಗಳು ಬರುತ್ತೆ. ಅದರಲ್ಲಿ ಎಕ್ಸ್ಪೆಷಲಿ ಭರಣಿ ನಕ್ಷತ್ರ ಧನ ನಕ್ಷತ್ರ ಅಂತ ಕರಿತೀವಿ, ಹಣದ ವಿಚಾರವಾಗಿ ಅಭಿವೃದ್ಧಿ ಕೊಡ್ತದೆ. ಅಂದರೆ ನೋಡಿ, ಕೃತಿಕಾ ಮೊದಲನೇ ವಿಚಾರದಲ್ಲಿ ಅಶ್ವಿನಿ ನಕ್ಷತ್ರ, ಅಶ್ವಿನಿ ದೇವತೆಗಳು ಯಾವ ರೀತಿ ಇರತಕ್ಕಂಥದ್ದಿರುತ್ತೆ ಮೇಷರಾಶಿ ಮೇಷ ಲಗ್ನ ನೋಡ್ಕೋಬೇಕಾಗುತ್ತದೆ. ಹಾಗೆ ಒಂದು ಕೇತು ನಕ್ಷತ್ರ, ಇನ್ನೊಂದು ಬಂದು ಶುಕ್ರ ನಕ್ಷತ್ರ, ಇನ್ನೊಂದು ಬಂದು ಸೂರ್ಯ ನಕ್ಷತ್ರ. ಈ ಮೇಷರಾಶಿ ಮೇಷಲಗ್ನದಲ್ಲಿ ಸೂರ್ಯ ಉಚ್ಚ ಸ್ಥಾನಕ್ಕೆ ಉಚ್ಚ ಸ್ಥಾನದಲ್ಲಿರ್ತಾನೆ. ಅದೇ ಕುಜ ಮೂಲ ತ್ರಿಕೋಣ ಅಂತ ನೋಡಿದ್ವಿ, ಅದು ಸ್ವಂತ ರಾಶಿ. ಜೊತೆಗೆ ಇಲ್ಲಿ ಶನಿ ನೀಚ ಸ್ಥಾನಕ್ಕೆ ಹೋಗ್ತಾನೆ. ನೀಚಸ್ಥಾನ ಅದರ ವಿಚಾರವನ್ನು ಮುಂದೆ ಒಂದು ದಿವಸ ತಿಳಿಸ್ತೇನೆ, ಯಾಕೆ ನೀಚರಾಗ್ತಾರಲ್ಲಿ, ಯಾಕೆ ಇದಾಗ್ತಾರೆ ಅಂತಕ್ಕಂಥದ್ದನ್ನು ಈಗ ಆ ಒಂದು ಉಚ್ಚ ನೀಚ ತಿಳಿಸ್ಕೊಡ್ತಾರೆ. ಇಲ್ಲಿ ಮೇಷರಾಶಿ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಇದಕ್ಕೆ ಒಂದು ನಾನು ಒಂದು ದಾರಿಯನ್ನು ತೋರಿಸ್ಬೋದು. ಜಾತಕದಲ್ಲಿ ಹಿಂಗೆ ಆಗ್ತದೆ ಹೀಗೆ ಇರ್ತದೆ ಅನ್ನತಕ್ಕಂಥದ್ದನ್ನು ಆಯಾ ಡೇಟ್ ಆಫ್ ಬರ್ತ್ ಮೇಲೆ ದಶಾಭುಕ್ತಿಗಳ ಮೇಲೆ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ನಿಮ್ಮಲ್ಲಿ ಬದಲಾವಣೆ ಯಾವ ರೀತಿ ತರ್ಕೋಬೇಕು, ಇದು ಭಾಳ ಮುಖ್ಯವಾಗಿ ನೋಡಬೇಕಾಗುತ್ತೆ. ಈ ಬದಲಾವಣೆ ನಿಮಗೆ ಒಂದು ದಾರಿದೀಪವಾಗಿ ಪರಿಣಾಮವನ್ನು ಬೀರ್ತದೆ, ತಿಳ್ಕೊಳ್ಳಿ. ಏನು ನೋಡಪ್ಪ, ಜೀವನದಲ್ಲಿ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದೇನು? ಹಣಕಾಸಿನ ವ್ಯವಸ್ಥೆ, ಆರೋಗ್ಯದ ವ್ಯವಸ್ಥೆ, ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ತಂದಾಗ ನಮಗೆ ನಾವು ಸಮಸ್ಯೆಗಳನ್ನು ಎದುರಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ, ಶತ್ರು ಭಯ, ಕೋರ್ಟು ಕಚೇರಿ ವಿಚಾರ ಇವೆಲ್ಲ ನೋಡ್ಬೇಕು. ನೋಡಿ, ಇವತ್ತು ಒಂದು ತಿಳ್ಕೊಳ್ಳಿ, ನಿಜವಾಗ್ಲೂ ನಾವು ಮನುಜರಾಗೋದನ್ನು ಕಲ್ತ್ಕೋಬೇಕು. ನಾವು ಅಫ್ಕೋರ್ಸ್ ನಾವು ಏನೇ ಕಲ್ತ್ಕೊಂಡು ಮಾಡಲಿ, ಏನೇ ಸೊಫಿಸ್ಟಿಕೇಟೆಡ್ ಓಡಲಿ, ಬಂಗಲೆ, ಕಾರು, ಮತ್ತೊಂದು ಏನೇ ಸಂಪಾದನೆ ಮಾಡದೆ ಮಾಡಿದ್ರೂ ಕೂಡ ನಾವು ಮನುಜರಾಗ್ತಕ್ಕಂಥದ್ದು ಕಡಿಮೆ ಇದೆ. ಕಲಿಯುಗ ಖಂಡಿತವಾಗಿ ಪಾಠ ಕಲ್ತ್ಕೋಬೇಕಾಗ್ತದೆ. ಅಫ್ಕೋರ್ಸ್ ನೋಡಿ, ಇವತ್ತಿನ ಜಗತ್ತಿನಲ್ಲಿ ನೋಡಿದ್ರೆ ತುಂಬಾ ಕೃತ್ಯಗಳು, ಏಹ್ಯ ಕೃತ್ಯಗಳು, ಅಸಾಮಾನ್ಯವಾಗಿರ್ತಕ್ಕಂಥ ಪ್ರವೃತ್ತಿಗಳು ಬರ್ತಾ ಇದೆ. ಖಂಡಿತವಾಗಿ ನಾವು ನಾವು ಅಫ್ಕೋರ್ಸ್ ಯಾರಿಗೆ ಹೇಳ್ಬೇಕಾದ್ರೂ ನಾವು ಚೆನ್ನಾಗಿರಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾತಾಡ್ತೇವೆ. ಆ ಕೋಪ ಆ ಕ್ಷಣದಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಅವ್ರಿಗೆ ಒಂದು ಸದ್ಯದ ಮನಸ್ಥಿತಿಯನ್ನು ಸಂತೋಷಗೊಳಿಸಿದ್ರು ಅವ್ರಿಗೆ ಪಶ್ಚಾತ್ತಾಪ ಆಗ್ತದೆ. ಅಯ್ಯೋ, ನನ್ನ ಜೀವನ ಹಾಳು ಮಾಡ್ಕೊಂಡ್ಬಿಟ್ನಲ್ಲ ನಾನು ಅಂತಕ್ಕಂಥದ್ದು ಅಫ್ಕೋರ್ಸ್ ಬಂದೇ ಬರ್ತದಲ್ವ. ನಿಜವಾಗ್ಲೂ ಪ್ರತಿಯೊಬ್ಬರೂ ಯೋಚನೆ ಮಾಡಬೇಕಾಗುತ್ತೆ. ಪ್ರತಿಯೊಂದು ವಿಚಾರದಲ್ಲಿ, ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ವ್ಯವಹಾರಿಕ ವಿಚಾರದಲ್ಲಾಗಿರ್ಬೋದು, ಮನೆಯವರ ವಿಚಾರದಲ್ಲಾಗಿರ್ಬೋದು, ಅನೇಕ ರೀತಿಯ ಪರಸ್ತ್ರೀ ವ್ಯಾಮೋಹಗಳಾಗಿರ್ಬೋದು, ಏನೇ ಒಂದು ವಿಚಾರಗಳನ್ನು ತಗೊಂಡಾಗ ಆಸ್ತಿ ಮಾಡ್ತಕ್ಕಂಥದ್ದು, ಮತ್ತೊಂದು ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ. ಆದರೆ ಕೋಪಗಳು, ಅನರ್ಥಗಳು, ಕೆಲವೊಂದು ಸಮಯ, ಇವೆಲ್ಲ ವಿಚಾರಗಳು ಸಮಸ್ಯೆಯನ್ನು ತಂದಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಕೋಪ ನಿಯಂತ್ರಣದಲ್ಲಿಟ್ಕೊಳ್ಳಿ, ದುಡುಕಿತ್ತ ಅಂತಕ್ಕಂಥ ನಿರ್ಧಾರಗಳನ್ನು ಕಡಿಮೆ ಮಾಡಿ. ಅಕಸ್ಮಾತ್ ನಿಮಗೆ ಆ ಥರದ ಸಿಚುಯೇಷನ್ ಬಂದರೆ ಆ ಕಾಲವನ್ನು ತಡೆ ಹಿಡೀರಿ. ಪ್ರತಿಯೊಂದು ನೋಡಿ, ನಾವು ಮೊದಲು ರಾಷ್ಟ್ರ, ನಮ್ಮ ರಾಷ್ಟ್ರ ಹಿಂದೂ ರಾಷ್ಟ್ರವಾಗಿರೋದ್ರಿಂದ ಸನಾತನ ಧರ್ಮವನ್ನು ನಾವು ಎತ್ತಿ ಉಳಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ನಮ್ಮಲ್ಲೇ ನಾವು ಕಿತ್ತಾಡ್ಕೊಂಡು ಸತ್ತೋದ್ರೆ ಖಂಡಿತವಾಗಿ ಏನು ಬೆಲೆ ಇರ್ತದೆ? ಕಣ್ ನೋಡಿ, ನಿಜವಾಗ್ಲೂ ಬರೀ ಅಸ್ಟ್ರಾಲಜಿ ಬಗ್ಗೆನೇ ಹೇಳ್ತಕ್ಕಂಥದ್ದಲ್ಲ, ಪ್ರತಿಯೊಬ್ಬ ಮನುಜರಾಗಿ ಯೋಚನೆ ಮಾಡಬೇಕು. ಮನುಷ್ಯನಿಗೆ ಮನುಷ್ಯ ಸಹಾಯ ಮಾಡ್ತಕ್ಕಂಥದ್ದು ಎಲ್ಲೋಯ್ತು? ಇಂದಿನ ಕಾಲದಿಂದಲೂ ಭ್ರಷ್ಟಾಚಾರ ಇದೆ, ಒಬ್ಬನೊಬ್ಬನ ದ್ವೇಷ ಮಾಡ್ತಕ್ಕಂಥದ್ದಿದೆ, ಮತ್ತೊಂದು ಎಲ್ಲ ಕೂಡ ಇದೆ. ಆದರೆ ಸ್ವಲ್ಪ ಧರ್ಮವನ್ನು ನಾವು ಉಳಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ತೀರಾ ಆ ಥರದ ಕೃತ್ಯಗಳು ಇಂದಿನ ಕಾಲದಲ್ಲಿ ನೋಡಿದಾಗ ಕಡಿಮೆ ರಿಸಲ್ಟ್ ಇತ್ತು. ಇವತ್ತು ಕ್ರೈಮ್ ರೇಟ್ ಜಾಸ್ತಿ ಆಗಿದೆ, ಮ ಜನಗಳಲ್ಲಿ ದ್ವೇಷದ ಮನೋಭಾವ ಜಾಸ್ತಿ ಆಗಿದೆ, ಹೊಟ್ಟೆ ಕಿಚ್ಚಿನ ಮನೋಭಾವ ಜಾಸ್ತಿ ಆಗಿದೆ. ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗಿರ್ತಕ್ಕಂಥದ್ದಿದೆ. ಅದಕ್ಕೋಸ್ಕರ ನಮ್ಮಲ್ಲಿ ಏನು ಬದಲಾವಣೆಯನ್ನು ತರಬೇಕು ಅಂತಕ್ಕಂಥದ್ದು ಅತಿ ಮುಖ್ಯವಾಗಿ ನೋಡಬೇಕಾಗ್ತದೆ. ಅದಕ್ಕೆ ಇವತ್ತಿನ ಒಂದು ನಾನು ಅನಾಲಿಸಿಸ್ ಮಾಡಿದಾಗೆ ನೋಡಿ, ಮೇಷರಾಶಿಯ ವಿಚಾರಕ್ಕೆ ಬಂದಾಗ ಕುಜನ ಅಧಿಪತ್ಯ, ಅಲ್ಲಿ ಕುಜ ಅಂದಾಕ್ಷಣಕ್ಕೆ ಅದು ಅಗ್ನಿತತ್ವ ರಾಶಿ ಕೂಡ ಹೌದಾಗ್ತದೆ. ಇವರು ಯಾವುದೇ ವಿಚಾರಗಳನ್ನು ಕೂಲಂಕುಷವಾಗಿ ಯೋಚನೆಗಳನ್ನು ಮಾಡದೆ ಸಡಸಡನಾಗಿ ನುಗ್ಗಿ ಕೆಲವೊಂದು ಸಾರಿ ಆಪತ್ತಿಗೆ ಆಪತ್ತಿಗೆ ಬೀಳ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ ಮೇಷರಾಶಿ ಮೇಷಲಗ್ನದವ್ರನ್ನ ತಗೊಂಡಾಗ ಖಂಡಿತವಾಗಿ ಭಾಳಷ್ಟು ಸೇವಾ ವೃತ್ತಿ ಮನೋಭಾವ ಇರ್ತಕ್ಕಂಥವ್ರು.
ಮೆಲಗಿ ನೋಡಿ, ಇನ್ನೊಂದು ವಿಚಾರ ತಿಳಿಸ್ತೀನಿ. ಮೇಷರಾಶಿ ಮೇಷಲಗ್ನದವರು ಇವತ್ತು ಹೆಚ್ಚಿನದಾಗಿ ಮೇಷರಾಶಿ ಮೇಷಲಗ್ನದವರೇ ಯೋಧರಾಗಿರ್ತಕ್ಕಂಥದ್ದು. ಯಾಕೆಂದರೆ ಮೇಷರಾಶಿ ಕುಜನ ತತ್ವ ಇದ್ದಾಗ ದೇಶ ಸೇವೆ, ಈಶ ಸೇವೆ ಅಂತಕ್ಕಂಥದ್ದು ಅವರಲ್ಲಿ ಜಾಸ್ತಿ ಇರ್ತದೆ. ಆ ಥರದ ಬ್ಲಡ್ಡನ್ನು ಜಾಸ್ತಿ ಬೆಳೆಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಆ ಥರದ ಡೇರಿಂಗ್ನೆಸ್ಸನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಬುದ್ಧಿಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ದೇಶಕ್ಕೋಸ್ಕರ ಹೋರಾಟದ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಇವೆಲ್ಲ ಆ ಥರದ ಜ್ಞಾನವನ್ನು ಬೆಳೆಸ್ಕೊಳ್ಳಿ ಮೇಷರಾಶಿ ಮೇಷಲಗ್ನದವರು. ನೋಡಿ, ಹಣಕಾಸಿನ ವಿಚಾರದಲ್ಲಿ ದುಡುಕಿ ನಿರ್ಧಾರಗಳನ್ನು ಮಾಡೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ಮೇಷರಾಶಿ ಮೇಷಲಗ್ನಕ್ಕೆ ತೋರಿಸ್ತದೆ. ನೀವು ದುಡುಕಿನ ಸ್ವಭಾವ, ಯಾವುದೇ ಕೆಲಸಗಳನ್ನು ಯೋಚನೆ ಮಾಡಿ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ನಿಮ್ಮ ಜಾತಕಕ್ಕಿದೆ ಮೇಷರಾಶಿ ಮೇಷರ ಮೇಷರಾಶಿಯವರಿಗೆ. ಈ ದುಡುಕಿನ ಸ್ವಭಾವ ನಿಮಗೆ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಕೊಡುತ್ತೆ. ಅಫ್ಕೋರ್ಸ್ ಕೆಲಸ ಸಖತ್ತಾಗಿ ಕೆಲಸ ಮಾಡ್ತೀರಿ, ಶ್ರದ್ಧಾಭಕ್ತಿಯಿಂದ ಕೆಲಸ ಮಾಡ್ತಕ್ಕಂಥದ್ದು ಇರುತ್ತೆ, ಸೇವೆಯ ವೃತ್ತಿಯಲ್ಲಿ ಚೆನ್ನಾಗಿ ಮಾಡ್ತಕ್ಕಂಥದ್ದು ಇರುತ್ತೆ, ರಿಸರ್ಚಲ್ಲಿ ಚೆನ್ನಾಗಿ ಮಾಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಕೆಲವೊಂದು ಕೃತ್ಯಗಳು ನಿಮ್ಮ ಕೋಪದ ವಾತಾವರಣದಿಂದ ಆಗ್ತಕ್ಕಂಥದ್ದು ಇರ್ತದೆ. ಈವನ್ ಆರೋಗ್ಯದ ವಿಚಾರವಾಗಿ ತಗೊಂಡಾಗ, ರಾಜಕೀಯ ವಿಚಾರದಲ್ಲಿ ತಗೊಂಡಾಗ, ಎಲ್ಲ ವಿಚಾರದಲ್ಲಿ ಕೂಡ ನೋಡಿ, ಕೃತಿಕಾ ನಕ್ಷತ್ರ ಸೂರ್ಯ ಉಚ್ಚ, ರಾಜಕೀಯವಾಗಿ ಹ್ಯಾಂಡಲ್ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿದೆ. ಭರಣಿ ನಕ್ಷತ್ರ ಧರಣಿಯನ್ನು ಆಳ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿದೆ. ಕೃತಿಕಾ ನಕ್ಷತ್ರ ಜೊತೆಗೆ ಇಲ್ಲಿ ಅಶ್ವಿನಿ ನಕ್ಷತ್ರ ಆಗಿರೋದ್ರಿಂದ ಭಾಳ ವಿಶೇಷವಾಗಿ ನೀವು ಸೇವಾ ಮನೋವೃತ್ತಿ, ಯಾರಿಗಾದರೂ ಅಯ್ಯೋ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಇದೆ. ಇವೆಲ್ಲ ಮಿಕ್ಸರ್ ಆಫ್ ಕಾಂಬಿನೇಷನ್ ನಿಮ್ಮಲ್ಲಿದ್ದಾಗ ನೀವು ನಿಮ್ಮ ಒಂದು ತನವನ್ನು ನೀವು ಬದಿಗೊತ್ತಿ ಕೆಲವೊಂದು ಅಪಕೃತ್ಯಗಳನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ತೇವೆ. ಇದನ್ನು ಬಿಡಿ. ಸಾಧ್ಯವಾದಷ್ಟು ನಿಮ್ಮ ಜಾತಕ ಅಂದರೆ ನಿಮ್ಮ ರಾಶಿಯವರು ಮೊದಲನೇ ರಾಶಿ ಮೇಷರಾಶಿ ಅಂತ ನೋಡೋದು. ಖಂಡಿತ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಪವರ್ ಇರ್ತಕ್ಕಂಥ ರಾಶಿ. ನಿಮ್ಮಲ್ಲಿ ಆ ಕೆಚ್ಚದೆ ಇರೋದ್ರಿಂದ ನೀವೇನನ್ನು ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಅದನ್ನು ಸಾವು ಸರಿಯಾದಂಥ ಸನ್ಮಾರ್ಗವಾಗಿ ಯೋಚನೆ ಮಾಡಬೇಕು. ನಿಮ್ಮ ಜಾ ನೋಡಿ, ಮೇಷರಾಶಿ ಮೇಷಲಗ್ನ ನೋಡಿದಾಗ ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಗುರು, ಸರಿಯಾದಂಥ ಮಾರ್ಗದರ್ಶನ ನಿಮಗೆ ಬೇಕಾಗ್ತದೆ. ಸರಿಯಾದಂಥ ಮಾರ್ಗದರ್ಶನವಿದ್ದಾಗ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಅನೇಕ ರೀತಿಯಾದಂಥ ಸೇವೆಗಳನ್ನು ಮಾಡ್ತೀರಾ. ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನಿಮ್ಮ ಛಾಪನ್ನು ಮೂಡಿಸ್ತೀರಾ, ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮ ಛಾಪನ್ನು ಮಾಡಿಸ್ತೀರಾ. ಮೇಷರಾಶಿ ಮೇಷಲಗ್ನದವರು ಇಲ್ಲಿ ಕಡಿಮೆ ಮಾಡ್ತಕ್ಕಂಥ ಒಂದು ಮುಖ್ಯ ವಿಚಾರ ದುಡುಕಿನ ನಿರ್ಧಾರಗಳು, ಕೋಪ ಉಪಶಮನ ಮಾಡ್ತಕ್ಕಂಥದ್ದು, ನಾನು ಅಂತಕ್ಕಂಥ ಮನೋಭಾವವನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಮೇಷರಾಶಿ ಅಂದಾಕ್ಷಣಕ್ಕೆ ಮೇಕೆಯ ತಲೆ ಅಂತ ನೋಡಿದ್ವಿ. ಬಂಡೆ ಗಟ್ಟಿ ಇದೆ ಅಂತ, ತಲೆ ಗಟ್ಟಿ ಇದೆ ಅಂತ ಬಂಡೆ ಹೊಡ್ಕೊಂಡ್ರೆ ಏನಾಗ್ತದೆ? ಚೂರು ಚೂರಾಗ್ಬಿಡುತ್ತೆ. ಹಾಗಾಗಿ ನಿಮ್ಮ ತಲೆಯನ್ನು ಸರಿಯಾಗಿ ಇಟ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ಆ ನಿಮ್ಮ ಈ ತಲೆಯ ವಿಚಾರದಲ್ಲಿ ಅಂದರೆ ಅರ್ಥಾತ್ ಅಂದರೆ ನಿಮ್ಮ ಬುದ್ಧಿಶಕ್ತಿ ಆಗಿರ್ಬೋದು. ನೋಡಿ, ತೃತೀಯಾಧಿಪತಿಯಾಗಿ ಷಷ್ಠಾಧಿಪತಿ ಆಗಿರ್ತಕ್ಕಂಥದ್ದು ಬುಧ. ನೀವು ವ್ಯಾವಹಾರಿಕವಾಗಿ ಎಲ್ಲದನ್ನು ಸೂಪರಾಗಿ ನೋಡ್ಕೊಳ್ತೀರಾ. ಅಫ್ಕೋರ್ಸ್ ಒಂದು ಫ್ಯಾಮಿಲಿಯ ವಿಚಾರಕ್ಕೆ ಬಂದಾಗ you are the protector ಅಂತ ನೋಡಿದ್ವಿ. ಏನೇ ವಿಚಾರ ಬಂದಾಗ, ಯಾವ್ದಾದ್ರು ಸ್ನೇಹಿತರು ಬಂದಾಗ ಏನೋ ನಮ್ಮ ಫ್ಯಾಮಿಲಿಗೆ ಸಮಸ್ಯೆ ಬಾರ ನಾನು ಬರ್ತೀನಿ ನೋಡೋಣ ಅದೇನಾಗ್ತದೆ ನೋಡೋಣ, ಇವೆಲ್ಲ ವಿಚಾರದಲ್ಲಿರ್ತೀರ. ಆದರೆ ಒಂದು ವಿಚಾರ ಮೇಷರಾಶಿ ಮೇಷಲಗ್ನಕ್ಕೆ ನಾನೊಂದು ಹೊಸ ಸಂಚಿಕೆಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಸಾಧ್ಯವಾದಷ್ಟು ಕೋಪವನ್ನು ಉಪಶಮನ ಮಾಡಿಕೊಳ್ಳಿ, ಸರಿಯಾದಂಥ ಸನ್ಮಾರ್ಗವನ್ನು ನೀವು ತಗೊಳ್ಳಿ. ಅನೇಕ ವಿಚಾರದಲ್ಲಿ ಗೆಲ್ತಕ್ಕಂಥದ್ದು ನಿಮ್ಮಲ್ಲಿ ಬರ್ತದೆ. ಅಫ್ಕೋರ್ಸ್ ನೋಡಿ, ಒಂದು ತಿಳ್ಕೊಳ್ಳಿ, ಆಗಮಿ ಸಂಚಿತ ಪ್ರಾರಬ್ಧ ದೋಷ ಪ್ರತಿಯೊಬ್ಬರನ್ನ ಕಾಡುತ್ತೆ, ಯಾರನ್ನು ಬಿಡೋದಿಲ್ಲ, ಪ್ರತಿಯೊಬ್ಬರನ್ನ ಕಾಡ್ತದೆ. ನೀವು ಆಗಮಿ ಸರಿಯಾದಂಥ ಕರ್ಮವನ್ನು ಮಾಡಲಿಲ್ಲ, ಸಂಚಿತಕ್ಕೆ ಬಿದ್ದು ಯಾವಾಗಲೂ ಒಂದು ದಿವಸ ಬರಸ್ಟಾಗಿ ನಿಮ್ಮನ್ನು ಕೊಲ್ತಕ್ಕಂಥ ಸಾಧ್ಯತೆ ಬರ್ತದೆ. ಅಂದರೆ ಅರ್ಥಾತ್ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡ್ತದೆ. ಪ್ರಾರಬ್ಧ ದೋಷ ಯಾವಾಗಲೂ ನಮ್ಮ ತಂದೆ ಮುತ್ತಾತಗಳು ಬರ್ತಕ್ಕಂಥದ್ದು ನಮಗೆ ಬರ್ತದೆ. ಹಾಗಾಗಿ ನಾವು ಮನುಜರಾಗ್ತಕ್ಕಂಥ ಕೆಲಸವನ್ನು ಮಾಡೋಣ. ನೀವು ಸ್ವತಃ ಒಬ್ಬ ಅತ್ಯಂತ ಶುಭ್ರವಾಗಿರ್ತಕ್ಕಂಥ ಪ್ರಜೆ, ಶುಭ್ರವಾಗಿರ್ತಕ್ಕಂಥ ಯೋಧ ಕೂಡ ಆಗ್ತದೆ. ನೀವು ಆ ಯೋಧ ಆ ಮನಸ್ಥಿತಿಯನ್ನು ಸರಿಯಾದಂಥ ವಿನಿಯೋಗ ಮಾಡಿಕೊಂಡಿದ್ದೆ ಆದಲ್ಲಿ ಮೇಷರಾಶಿ ಅವರು ಉತ್ಕೃಷ್ಟವಾಗಿರ್ತಕ್ಕಂಥ ಬಾಳ್ವೆಯನ್ನು ನೋಡ್ಬೋದು. ಒಂದು ವಿಚಾರ ತಿಳ್ಕೊಳ್ಳಿ, ಮೇಷರಾಶಿಯಲ್ಲಿರ್ತಕ್ಕಂಥವ್ರು ನೂರಕ್ಕೆ ನೂರು ಭಾಗ ಧಾರ್ಮಿಕತೆಯನ್ನು ಎತ್ತಿಡಿತಕ್ಕಂಥವ್ರು ಮೇಷರಾಶಿಯವರು. ಯಾಕೆಂದರೆ ಗುರು ಒಂಬತ್ತರ ಸ್ಥಾನ, ಹನ್ನೆರಡರ ಸ್ಥಾನ ಉಳಿಸ್ತಕ್ಕಂಥದ್ದು ಅವರು ಮಾಡ್ತಾರೆ. ಅನೇಕ ರೀತಿಯಾದಂಥ ರಾಜಕೀಯ ಹೋರಾಟವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿದೆ. ಹಾಗೆ ಅಷ್ಟೇ ಒಳ್ಳೆಯದು ಅಷ್ಟೇ ಕೆಟ್ಟದ್ದು ನಿಮ್ಮಲ್ಲಿರುತ್ತೆ. ಅಷ್ಟಮ ಸ್ಥಾನದ ಅಧಿಪತಿ ಆಗಿರ್ತಕ್ಕಂಥದ್ದು ಕುಜ. ಏಹ್ಯ ಕೃತ್ಯಗಳನ್ನು ಮಾಡ್ತೀರಾ, ಅನೇಕ ರೀತಿಯಾದಂಥ ಪರಸ್ತ್ರೀ ವ್ಯಾಮೋಹಗಳು ಮತ್ತೊಂದು ಎಲ್ಲ ವಿಚಾರದಲ್ಲೂ ಆಸಕ್ತಿಗಳಿರ್ತಕ್ಕಂಥದ್ದು ಕೆಟ್ಟ ಹಾದಿಯಲ್ಲಿ ಹೋದಾಗ ಬರ್ತದೆ. ಅಫ್ಕೋರ್ಸ್ ನೀವು ಸಾಧ್ಯವಾದಷ್ಟು ಮೇಷರಾಶಿಯವರಲ್ಲಿರ್ತಕ್ಕಂಥವ್ರು ಇದ್ದೀರೋ, ಕುಜನ ಅಧಿಪತ್ಯ ಇರ್ತಕ್ಕಂಥವ್ರು ಇದ್ದೀರೋ, ಅಂದರೆ ಆಗಿರ್ತಕ್ಕಂಥವ್ರು ಇದ್ದಾರ. ಹಾಗಾಗಿ ಮೇಷರಾಶಿಯವರು ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಧನ ಸಂಪಾದನೆಗೋಸ್ಕರ ನೀವು ಶಿವನ ಪಾರ್ವತಿ ವಿಶ್ ವಿಶ್ ಶಿವನ ಹಾಗೆ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ ಆಗುತ್ತೆ. ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಫ್ಯಾಮಿಲಿ ಪ್ರೊಟೆಕ್ಷನ್ ಸಿಗ್ತಕ್ಕಂಥ ಸಿಗುತ್ತೆ. ಸಾಧ್ಯವಾದರೆ ನೀವು ಮೇಷರಾಶಿಯವರಾಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಧನರಕ್ಷ ಕೈಲಾಸ ಯಂತ್ರವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ಶಿವ ಮತ್ತು ಲಕ್ಷ್ಮಿಯ ಸಂಗಮ ಮಂತ್ರವನ್ನು ಪಠಣೆಯನ್ನು ಮಾಡಿ. ಆಗಿಂದಾಗೆ ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ನೋಡಿ. ಆಗಿಂದಾಗೆ ಗುರು ಹಿರಿಯರಿಗೆ ಮನ್ನಣೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಧಾರ್ಮಿಕವಾಗಿರ್ತಕ್ಕಂಥವ್ರಿಗೆ ಅಂದರೆ ಧರ್ಮಕ್ಷೇತ್ರದಲ್ಲಿ ನಿಮ್ಮ ಒಂದು ಸಹಾಯ ಹಸ್ತವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಮನುಜರಾಗಿ ಬೆಳಿತೀರಿ. ಧರಣಿ, ಅದಕ್ಕೋಸ್ಕರ ಧರಣಿ ಗರ್ಭ ಸಂಭೂತಂ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಅಲ್ಲಿ ಬರ್ತಕ್ಕಂಥ ಅಶ್ವಿನಿ ನಕ್ಷತ್ರ ಸೇವಾ ವೃತ್ತಿಯಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತೀರಿ.
ಹಾಗೆ ಧರಣಿ ಅಂದರೆ ರಾಜಕೀಯವಾಗಿರ್ತಕ್ಕಂಥ ಉತ್ಕೃಷ್ಟತೆಯನ್ನು ಕಾಣ್ತೀರಿ, ಸೇವಾ ಮನೋವೃತ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥವರಾಗಿರ್ತೀರಿ. ಜೊತೆ ಜೊತೆಗೆ ನೀವು ಯಾವುದೇ ಯಾರಿಗೆ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ಅದನ್ನು ಎತ್ತಿ ಹಿಡಿತಕ್ಕಂಥ ಮನೋಭಾವ ನಿಮ್ಮಲ್ಲಿದೆ. ಸಾಧ್ಯವಾದಷ್ಟು ನಾನು ಹೇಳಿರ್ತಕ್ಕಂಥ ಟಿಪ್ಸನ್ನು ಅನ್ವಯಿಸಿ. ನಿಮ್ಮ ಜಾತಕ ಏನೇ ಇರಲಿ, ಯಾವ ರಾಶಿಯಲ್ಲಿ ಹುಟ್ಟಿದ್ದೀರಾ, ಯಾವ ನಕ್ಷ ಈಗ ಮೇಷರ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಅಶ್ವಿನಿ ನಕ್ಷತ್ರ ಕೇತು ದಶದಿಂದ ಪ್ರಾರಂಭ, ದಶ ಯಾವ್ದು ನಡೀತಿದೆ, ಆದರೆ ನಿಮ್ಮಲ್ಲಿರ್ತಕ್ಕಂಥ ಗುಣಗಳನ್ನು ಬದಲಾವಣೆ ಮಾಡಿದಷ್ಟು ಸಹಿತವಾಗಿ ನಿಮ್ಮಲ್ಲಿರ್ತಕ್ಕಂಥ ದೋಷಗಳು, ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳು ನಿರ್ನಾಮ ಆಗ್ತದೆ. ಸಾಧ್ಯವಾದಷ್ಟು ಈ ನಮ್ಮ ಚಾನಲನ್ನು ಫಾಲೋಅಪ್ ಮಾಡಿ. ಹಾಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನೀವು ರಾಯರ ದೇವಸ್ಥಾನ, ನಾನು ಹೇಳಿದಾಗೆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅನೇಕ ವಿಚಾರಗಳನ್ನು, ಇನ್ನೂ ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಖಂಡಿತವಾಗಿ ಇಂಥ ವಿಚಾರಗಳನ್ನು ಆದಷ್ಟು ಜನಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.